ಗ್ರೇಪ್ ಪೆಪ್ಸಿ ಪಪ್ಪ ಕೊಡ್ಚ ಏತುಂಡ ಐತಿ ಪಾಪ ಅಜ್ಜ ಕೊಂಚ ಕೊಡು.
ಎಂಕೊಡ್ತೀನಿ ಎಂಕೊಡ್ತೀನಿ ಎನ್ನಂಚೂರು.
ಅಜ್ಜನ ಪಾಲು ಸಮಿತಿಗೆ ಅಂತ ಅಜ್ಜ ತೆಗ್ದಿಡು. ನಂದು ಸಮಿತಿಗೆ ಆಯ್ತು ಉದ್ದ ಅದ ಸಮಿತೆ ಹೆಂಗುರಂಜಿ. ಗಂಡ ಹೆಂಡತಿ ಆಚೆ ಆಚೆ ರೂಮಲ್ಲಿ ನಿಂತು ಫೋನ್ ಮಾಡುದು ಎಲ್ಲಿಯಾದ್ರೂ ನೋಡಿದ್ದೀರಾ ನೀವು? ಫೋನ್ ಚೆಕ್ ಮಾಡುದಂತೆ ಗಂಡ ಹೆಂಡತಿ ಫೋನ್ ಚೆಕ್ ಮಾಡುದು. ಮನ ಫೋನ್ ಸರಿ ಇಲ್ಲ ಅಂತೆ, ಹಾಗೆ ಚೆಕ್ ಮಾಡಿದವರು ಫೋನ್ ಸರಿ ಉಂಟಾ ಅಂತ. ಸರಿ ಇರ್ತದೆ. ಬೆಕ್ಕುಗಳು ಕೂತ್ಕೊಂಡಿದೆ, ಅಮ್ಮ ಏನೋ ಮಾಡ್ತಾ ಇದ್ದಾರೆ.
ಬೇರೆ ಉಡಿಯನ್ನು ಉಡಿ ಮಾಡಿದ್ದೇನೆ, ಎಲೆ ಎಲೆಯನ್ನು.
ಬೇರೆ
ಅದು ಉಡಿ ಮಾಡಿ ಮದ್ರಂಗಿ ಉಡಿ ಉಂಟಲ್ಲ.
ಕುಜಲ್ ಭಟ್ರಾಗ ಕೂದ್ಲಿಗೆ ಹಾಕ್ಲಿಕ್ಕಂತೆ. ಪೇರಳೆ ಅದು
ಪೇರಳೆ ಎಲೆ.
ಪೇರಳೆ ಎಲೆಯನ್ನು ಪುಡಿ ಅಂತ ನೀರು.
ಅದನ್ನು ಇದು ಸ್ವಲ್ಪ ಒಂದು ಎಲೆ ಒಣಗಿಸಿ.
ಪೇರಳೆ ಎಲೆಯನ್ನು ಒಣಗಿಸಿ ಪುಡಿ ಮಾಡೋದಂತೆ, ಏನೋ ಮಾಡ್ತಾ ಇದ್ದಾರೆ.
ಎಷ್ಟು ಸಾರಿ?
ನಾನು ಪಾನಿಪುರಿ ಮಾಡುವ ಅಂತ, ಪಾನಿಪುರಿ ಅಲ್ಲ, ಮಸಾಲ ಪುರಿ ಮಾಡುವ ಅಂತ ರೆಡಿ ಮಾಡಿದ್ದೇನೆ. ಮಸಾಲ ಪುರಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೇನೆ. ಮಸಾಲ ಪುರಿಗೆ ನಾವು ಗ್ರೇವಿ ಜಾಸ್ತಿಯಾಗಿ ಬಟಾಣಿದು ಹಾಕೋದು, ನಾನಿಲ್ಲಿ ಪಚ್ಚೆಸ್ರಿದು ಹಾಕಿ ಮಾಡ್ತಾ ಇದ್ದೇನೆ. ಹಾಗಾಗಿ ರೆಸಿಪಿ ತೋರಿಸೋದಿಲ್ಲ, ಫಸ್ಟ್ ಟೈಮ್ ಮಾಡೋದಲ್ಲ, ಹಾಗಾಗಿ ನೆಕ್ಸ್ಟ್ ಟೈಮ್ ಒಳ್ಳೆಯದಾದರೆ ರೆಸಿಪಿ ತೋರಿಸ್ತೇನೆ. ಮಸಾಲ ಪುರಿ ತಿಂದು ಟೌನಿಗೆ ಒಮ್ಮೆ ಹೋಗ್ಲಿಕ್ಕುಂಟು. ಯಜಮಾನರೊಂದು ಸಾರಿ ತೆಗೆದುಕೊಡ್ತೇನೆ ಅಂತ ಅವತ್ತೇ ಹೇಳಿದರು, ಹಾಗೆ ಇವತ್ತು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಟೌನಿಗೆ ಸಹ ಹೋಗ್ಲಿಕ್ಕುಂಟು. ಪೂರಿ ರೆಡಿಯಾಗಿದೆ. ಅಪ್ಪ ಹೋಗಿ ಹಾಲು ತಂದರು. ಫ್ರಿಜ್ ಹಿಡಿದಿಲ್ಲ ತಗೊಂಡು ಬೇರುಂಟು. ಸಾರು ರೆಡಿಯಾಗಿದೆ. ಹಾಗೆ ಮಸಾಲ ಪುರಿ ರೆಡಿ ಮಾಡ್ತಾ ಇದ್ದೇನೆ ನಾನು. ಪೂರಿಯನ್ನು ಇವಾಗ ಪ್ಲೇಟಿಗೆ ಹಾಕ್ತಾ ಇದ್ದೇನೆ, ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ತಾ ಇದ್ದೇನೆ ನಾನು. ಇದಕ್ಕೆ ನಾನು ಪಚ್ಚೆಸರು ಗ್ರೇವಿ, ಹಾಗೆ ಹುಳಿ ರಸ, ಸ್ವೀಟ್ ಹುಳಿ ರಸ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ದು, ಹಾಗೆ ಸ್ವಲ್ಪ ಸೇವು ಕೂಡ ಹಾಕಿದ್ದೇನೆ. ಹಾಗೆ ನೋಡಿ, ಕಲರ್ಫುಲ್ ಆದ ನಮ್ಮ ಮಸಾಲ ಪೂರಿ ರೆಡಿಯಾಗಿದೆ. ನೋಡುವ ಟೇಸ್ಟ್ ಮಾಡಿ ಯಾವ ರೀತಿ ಆಗಿದೆ ಅಂತ. ಮಸಾಲ ಪೂರಿ ತುಂಬಾ ಟೇಸ್ಟ್ ಆಗಿದೆ. ನೆಕ್ಸ್ಟ್ ಟೈಮ್ ಮಾಡುವಾಗ ಇದರ ರೆಸಿಪಿ ನಾನು ಹಾಕ್ತೇನೆ. ಇದು ನಾನು ಫಸ್ಟ್ ಟೈಮ್ ಮಾಡಿದ್ದು, ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೆ ನಾನು. ಹಾಗಾಗಿ ಟೇಸ್ಟ್ ಆದರೆ ವೀಡಿಯೋ ಮಾಡುವಂತ ಅಂದ್ಕೊಂಡೆ, ಟೇಸ್ಟ್ ಆಗಿದೆ, ಸೂಪರಾಗಿದೆ.
ತಿಂತಾ ಇದ್ದಾರೆ. ಹೆಂಚಾದ್ ನಮ್ಮ?
ಅಡ್ಡ.
ಸೂಪರ್ ಆತ್ಮದ.
ಹ್ಞೂ, ಬರ್ಲಾಗದು.
ಏನು ಮಾನ್ಯ ಅದು? ನನ್ನ ಕುಕ್ಕಿಂಗ್ ಅಂತ ಹೇಳಿದ್ರೆ ಹಾಗೆ ಅದು ಅಮ್ಮ.
ಬಾರ್ಲಾಗಾಗಿ.
ನನ್ನ ಓನ್ ಸ್ಟೈಲಲ್ಲಿ ಮಾಡಿದ್ವಿ ಇವತ್ತಿನ ಗ್ರೇವಿ.
ಮದ್ಮೆ ಬ್ಲಡ್.
ಒಂದು ನಾವು ರೋಡ್ ಸೈಡಲ್ಲಿ ಕಾದು ಕಾದು ನಿಲ್ಲಬೇಕಿತ್ತು ತಿನ್ನಲಿಕ್ಕೆ.
ಅದೇ.
ಅದಕ್ಕಿಂತ ಮನೆಯಲ್ಲಿ ಮಾಡಿದರೆ ಎಲ್ಲರಿಗೆ ಸಹ ಆಗ್ತದೆ, ಟೇಸ್ಟ್ ಸಹ ಆಗ್ತದೆ, ನೀಟಾಗಿ ಸಹ ಮಾಡಲಿಕ್ಕೆ ಆಗ್ತದೆ ಅಲ್ವಾ?
ಬಾಟೇತು.
ನಾನು ರೆಡಿ ಆಗ್ತಾ ಇದ್ದೇನೆ, ಸಾರಿ ತೆಗಿಲಿಕ್ಕೆ ಹೋಗ್ತಾ ಇದ್ದೇನೆ. ಅಕ್ಕ ಅಮ್ಮನಿಗೊಂದು ಸಾರಿ ಕೊಟ್ಲಲ್ಲ, ಅಂಥದ್ದೇ ಅಂಥದ್ದೇ ಸಾರಿ ಅಕ್ಕ ಕೂಡ ತೆಗೆದಿದ್ದಾಳೆ. ಹಾಗೆ ನನಗೆ ಕೂಡ ತುಂಬ ಇಷ್ಟ ಆಯಿತು. ಹಾಗೆ ಅಂಥದ್ದೇ ಸಾರಿ ತೆಗಿಲಿಕ್ಕೆ ಹೋಗ್ತಾ ಇದ್ದೇನೆ. ಅಂಥದ್ದೇ ಸಾರಿ ಸಿಗ್ತದಾ ಗೊತ್ತಿಲ್ಲ, ಮಯೂರಿ ಸಿಲ್ಕ್ನಿಂದ ತೆಗೆದದಂತೆ ಅವರು. ನೋಡುವ, ಸಿಕ್ಕಿದ್ರೆ ತೆಗೆಯುವ, ಇಲ್ಲದಿದ್ದರೆ ಬೇಡ. ಹಾಗೆ ನಾನು ರಿಕ್ವೆಸ್ಟ್ ಮಾಡಿದ ಕಾರಣ ಯಜಮಾನರು ತೆಗೆದು ಕೊಡ್ತೇನೆ ಅಂತ ಹೇಳಿದರು. ಹಾಗೆ ಕೂದಲು ಎಷ್ಟು ಬಾಚಿದ್ರು ಮೇಲೆ ಮೇಲೆ ಹೋಗ್ತದೆ. ನಂದು ಸ್ಪ್ರಿಂಗ್ ಥರ ಇರುವ ಕೂದಲು ಮೇಲೆ ಮೇಲೆ ಹೋಗುದು, ಬಾಚಿದ್ರೆ ಕೂಡ ಸ್ಟ್ರೈಟ್ ನಿಲ್ಲೋದಿಲ್ಲ. ತುಂಬ ಸೆಕೆ ಉಂಟು ಇವತ್ತು. ಒಂದು ಒಂಜಿ ಎಣ್ಣೆ ಒಂದು ದೊಡ್ಡ ಅದಮ್ಮ ಅದು ಆಟು ತಿಂತಾರದು ಜನ.
ಇಲ್ಲ.
ಅವರು ಎರಡೆರಡು ಪೆಪ್ಸಿ ತಿಂದಿದ್ದಾರೆ. ಇವಾಗ ನಾನು ನಮ್ಮದ್ರಲ್ಲಿ ಕಣ್ಣು ಅವನಿಗೆ ಈ ಎರಡು ತಿಂತಿದ್ದಾರೆ ರಡ್ಡೆ ಕಡೆ. ಅದು ನನ್ನದು ಮತ್ತೆ ಅಮ್ಮಂದು.
ದೊಡ್ಡ.
ದೊಡ್ಡ ಕುಡ್ಚಪ್ಪಗ ಹಾಗೆ ಇಷ್ಟೇ ಜಪ್ಪ ನಮ್ಮ.
ಕೊರಾಯಿ. ಕೊರಾಯಿ.
ಇಷ್ಟೇ ಜ
ಕೊರಿಯ.
ಲಕ್ಕೆ ಹಂಗೆ ಆಡಪ್ಪ ನೀನು ಲಕ್ಕೆ.
ಲಾಭನೆ
ನಾವಿವಾಗ ಮಯೂರಿ ಸಿಲ್ಕಿಗೆ ಬಂದ್ವಿ. ಹಾಯ್.
Sarees, men's
ಲಿಫ್ಟಲ್ಲಿ ಹೋಗ್ತಾ ಇದ್ದೇವೆ, ಲಿಫ್ಟಲ್ಲಿ.
Second ground floor.
ಹಾಗೆ ಸಾರಿ ನೋಡ್ತಾ ಇದ್ದೇನೆ. ನಾನು ಅಮ್ಮನಿಗೆ ಅಕ್ಕ ಕೊಟ್ಲಲ್ಲ ಸಾರಿ, ಅಂಥದ್ರಲ್ಲೇ ನೋಡ್ತಾ ಇದ್ದೇನೆ. ನನಗದು ತುಂಬ ಇಷ್ಟ ಆಗಿದೆ. ಹಾಗೆ ಅದರಲ್ಲಿ ತುಂಬಾ ಕಲರ್ಸ್ ತೋರಿಸ್ತಾರೆ, ತುಂಬ ಡಿಸೈನ್ ಕೂಡ ಉಂಟು. ಹಾಗಾಗಿ ಯಾವುದು ತೆಗೆಯೋದು ಅಂತವೇ ನನಗೆ ಗೊತ್ತಾಗೋದಿಲ್ಲ. ಎಲ್ಲ ನೋಡುವಾಗ ಅಂದವಾಗಿ ಕಾಣಿಸ್ತಾ ಉಂಟು. ಹಾಗಾಗಿ ಒಂದೊಂದೇ ಇಟ್ಟು ನೋಡ್ತಾ ಇದ್ದೇನೆ, ನನ್ನ ಸ್ಕಿನ್ನಿಗೆ ಯಾವುದು ಕಲರ್ ಮ್ಯಾಚ್ ಆಗ್ತದೆ ಅಂತ. ನಾನು ಆ ಸಾರಿ ಎಲ್ಲ ತುಂಬ ಲೇಟು ಸೆಲೆಕ್ಟ್ ಮಾಡೋದು. ಸ್ವಲ್ಪ ಹೊತ್ತು ಬೇಕಾಗ್ತದೆ. ತುಂಬ ನೋಡಿ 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 ನನಗೆ ಇಷ್ಟ ಆದ ತೆಗೆದುಕೊಂಡು ಬರ್ತೇನೆ. ಇಷ್ಟ ಆಗದೆ ತೆಗೆದ್ರೆ ಕೂಡ ಅದು ಮನಸ್ಸಿಗೆ ಸಮಾಧಾನ ಆಗೋದಿಲ್ಲಲ್ಲ ಅಂತ ಸಾರಿ ಉಡಲಿಕ್ಕೆ. ಹಾಗಾಗಿ ಸ್ವಲ್ಪ ಹೊತ್ತಾದರೂ ಪರವಾಗಿಲ್ಲ. ಅವರು ಕೂಡ ಒಳ್ಳೆ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಅದು ಯಾವುದು ಕೇಳ್ತೇನೆ ಅದೆಲ್ಲ ತೋರಿಸ್ತಾ ಇದ್ದಾರೆ. ನಾನು ಕೇಳದಿದ್ದರೂ ಕೂಡ ಎಳೆದು ಹಾಕ್ತಾ ಇದ್ದಾರೆ ಒಂದೊಂದೇ. ಮಾತ್ರ ನಾನು ತುಂಬ ಬಿಡಿಸ್ಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅವರಿಗೆ ಕೂಡ ಕಷ್ಟ ಆಗೋದು ಬೇಡ ಅಂತ. ಮೇಲಿಂದ ನೋಡುವಾಗ ಗೊತ್ತಾಗ್ತದಲ್ಲ ಸಾರಿ ಹೇಗಿದೆ ಅಂತ.
ನನ್ನ ಹತ್ರ ಸಾರಿ ಜಾಸ್ತಿಯಾಗಿ ಹಳ ಸಾರಿಗಳಿರೋದು. ನನ್ನ ಹತ್ರ ತುಂಬ ಜನ ಹೇಳಿದ್ರು ತುಂಬ ಸಾರಿ ಉಂಟಲ್ಲ ನಿಮ್ಮ ಹತ್ರ ಅಂತ. ಅದು ಸಾರಿ ಎಲ್ಲ ಮೊದಲು ಇದು, ಇವಾಗಿಂದಲ್ಲ. ನಾನು ಕೆಲವೊಂದೆಲ್ಲ ಡ್ಯೂಟಿಗೆ ಹೋಗುವ ಟೈಮಲ್ಲಿ ತೆಗೆದ ಸಾರಿ ಉಂಟು. ಮದುವೆ ಆದ ನಂತರ ಸಾರಿ ತೆಗೆದಿದ್ದೇನೆ ತುಂಬ ಕಮ್ಮಿ. ನಾನು ಮದುವೆ ಆದ ನಂತರ ಸಾರಿ ತೆಗೆದದ್ದು, ಯಾಕೆಂದರೆ ಹೊರಗಡೆ ಹೋಗೋದಿಲ್ಲ, ಕೆಲಸಕ್ಕೇನು ಹೋಗೋದಿಲ್ಲ ಅಲ್ಲ. ಹೊರಗಡೆ ಕೆಲಸಕ್ಕೆಲ್ಲ ಹೋಗುವಾಗ ಸಾರಿ ಕೂಡ ಜಾಸ್ತಿಯಾಗಿ ನಮಗೆ ಬೇಕಾಗ್ತದಲ್ವ, ಹಾಗೆ ತೆಗಿತಾ ಇದ್ದೆ ನಾನು. ಇವಾಗ ಫಂಕ್ಷನ್ ಎಲ್ಲ ಇದ್ದರೆ ತೆಗಿತೇನೆ ಅಷ್ಟೇ, ಬಿಟ್ಟರೆ ಮತ್ತೆ ತೆಗೆಯೋದಿಲ್ಲ. ಇವಾಗ ಮೊನ್ನೆ ಅಕ್ಕನ ಸಾರಿ ನೋಡಿ ತುಂಬಾ ಇಷ್ಟ ಆಯಿತು, ಹಾಗಾಗಿ ಸಾರಿ ಬೇಕು ಅಂತವೇ ನಾನು ಬಂದೆ. ನೋಡಿ, ಈ ಸಾರಿ ನನಗೆ ತುಂಬ ಇಷ್ಟ ಆಯಿತು. ಫಂಕ್ಷನ್ಸಿಗೆಲ್ಲ ಹೋಗುವಾಗ ಕೂಡ ಉಡ್ಬೋದು. ನೋಡಿ, ಇಲ್ಲಿ ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇದೆ. ಹಾಗೆ ನಾನು ತೆಗೆದೆ ಸಾರಿ.
ಸಮಿತ
ಮನೆಗೆ ಬಂದು ಅಮ್ಮನಿಗೆ ಸಾರಿ ತೋರಿಸ್ತಾ ಇದ್ದೇನೆ. ನನಗೆ ಇಷ್ಟ ಆಗಿದೆ ಸಾರಿ, ಅಮ್ಮನಿಗೆ ಇಷ್ಟ ಆಗ್ತದಾ ಗೊತ್ತಿಲ್ಲ. ಯಾಕೆಂದರೆ ಅಮ್ಮನಿಗೆ ಲೈಟ್ ಕಲರ್ ಅಷ್ಟು ಇಷ್ಟ ಆಗೋದಿಲ್ಲ, ಅಮ್ಮನಿಗೆ ಡಾರ್ಕ್ ಕಲರ್ ಅಂತ ಹೇಳಿದರೆ ತುಂಬ ಇಷ್ಟ. ಅಮ್ಮ ಹೇಳಿದರು ಸ್ವಲ್ಪ ಡಾರ್ಕ್ ಕಲರ್ ತೆಗಿಬೋದಿತ್ತು ಅಂತ. ನಾನು ಹೇಳಿದೆ ನನಗೆ ಈ ಕಲರ್ ಇಷ್ಟ ಆಯಿತು, ಹಾಗಾಗಿ ನಾನು ತೆಗೆದೆ ಅಂತ. ಮತ್ತು ಸಾರಿ ಹೀಗೆ ನೋಡೋದಕ್ಕಿಂತ ನಾವು ಉಟ್ಟಾಗುವಾಗ ಅದರ ಕರೆಕ್ಟಾಗಿ ನಮಗೆ ಅಂದ ಕಾಣಿಸೋದು ಉಟ್ಟಾಗುವಾಗ. ಹಾಗೆ ಸಾರಿ ಇಷ್ಟ ಆಗಿದಂತೆ ಅಮ್ಮನಿಗೆ. ಅಮ್ಮ ಹೇಳಿದರು ಸ್ವಲ್ಪ ಡಾರ್ಕ್ ತೆಗಿಬೋದಿತ್ತು ಅಂತ. ಮತ್ತು ಸಾರಿ ನಾನಲ್ಲ ಉಡೋದು, ಹಾಗಾಗಿ ನಾನು ಅದನ್ನು ತೆಗೆದೆ. ಮತ್ತು ಬರುವಾಗ ಮೈಸೂರು ಪಾಕ್ ಕೂಡ ತಂದಿದ್ದೇನೆ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಚಪಾತಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಮಾತಾಡಲಿಕ್ಕೆ ಟೈಮ್ ಇಲ್ಲ, ವಾಯ್ಸ್ ಹಾಗೆ ನಾನು ಕೊಡ್ತಾ ಇದ್ದೇನೆ. ಚಪಾತಿ ಮತ್ತು ಪಚ್ಚೆಸರು ಸಾರು ಮಾಡ್ತೇನೆ. ಪಚ್ಚೆಸರು ಮತ್ತು ಬಟಾಟೆ ಚಪಾತಿಗೆ ಸಾಕ್ತದೆ, ಮಧ್ಯಾಹ್ನ ಊಟಕ್ಕೆ ಸಾಕ್ತದೆ ಅಂತ ಒಟ್ಟಿಗೆ ಮಾಡ್ತಾ ಇದ್ದೇನೆ. ಗೋಧಿ ಹುಡಿ ತೆಗೆದದ್ದು ಸ್ವಲ್ಪ ಜಾಸ್ತಿ ಆಯಿತು, ಹಾಗಾಗಿ ಉಳಿದದನ್ನು ತುಂಬಿಸಿಡ್ತಾ ಇದ್ದೇನೆ. ಪಚ್ಚೆಸರು ಸಾರು ಕೂಡ ರೆಡಿ ಆಯಿತು. ಹಾಗೆ ಮಧ್ಯಾಹ್ನಕ್ಕಿನ್ನು ಪದಾರ್ಥದ ಅಗತ್ಯ ಇಲ್ಲ, ಪದಾರ್ಥ ಕೂಡ ರೆಡಿ ಆಯಿತು.
ಖುಷಿ ಸಮಿತಿ ಸ್ಕೂಲಿಗೆ ರೆಡಿ ಆದರು. ಉಷಾ ಆಂಟಿಗೆ ಒಂಜಿ ಹಾಯ್ ಮಲ್ಲೆ ಊಟ.
Hi Usha aunty, love you so much.
Ready ಆಯ್ರಾ ಸಮಿತೆ?
ಕೆಲಸ ಎಲ್ಲ ಆಯಿತು, ಇನ್ನು ಸ್ವಲ್ಪ ಕ್ಲೀನಿಂಗ್ ಉಂಟು, ಕ್ಲೀನ್ ಆಗಲಿಲ್ಲ. ಇವತ್ತು ಸ್ವಲ್ಪ ಲೇಟ್ ಆಯಿತು ಚಪಾತಿ ಎಲ್ಲ ಮಾಡುವಾಗ, ಸ್ವಲ್ಪ ಏಳುವಾಗ ಸಹ ಲೇಟ್ ಆಯಿತು. ಹಾಗೆಲ್ಲ ಏಳುವಾಗ ಲೇಟ್ ಆದರೆ, ಬೆಳಿಗ್ಗೆ ಏಳಲಿಕ್ಕೆ ಲೇಟ್ ಆದರೆ ಕೆಲಸ ಸಹ ಲೇಟ್ ಆಗ್ತದೆ. ಹಾಗೆ ನನ್ನ ಒಂದು ಇಯರಿಂಗ್ಸ್ ನಿನ್ನೆ ಶಾಪಿಂಗ್ ಹೋಗುವಾಗ ಇಯರಿಂಗ್ಸ್ ಬಿತ್ತು, ಎಲ್ಲಿ ಬಿತ್ತು ಅಂತ ಗೊತ್ತಿಲ್ಲ. ಮತ್ತು ಜಾಸ್ತಿಯಾಗಿ ಮನೆಯಲ್ಲಿ ಇವಾಗ ನಾನು ಇಯರಿಂಗ್ಸ್ ಹಾಕೋದಿಲ್ಲ, ನನ್ನ ಕಿವಿಯ ಹೋಲ್ಸ್ ದೊಡ್ಡದಾಗಿದೆ ಅಲ್ವಾ.
ಹೌದು.
ಅಮ್ಮ ಅವಾಗ ನನಗೆ ಹೇಳ್ತಾ ಇದ್ರು, ಚಿನ್ನದು ಹಾಕು ಚಿನ್ನದು ಹಾಕು, ಫ್ಯಾನ್ಸಿದು ಹಾಕಬೇಡ ಅಂತ. ಅವಾಗ ನಾನು ಕೇಳಲಿಲ್ಲ, ಹಾಗಾಗಿ ಹಾಕಿ ಹಾಕಿ ಹಾಕಿ
ಈಗ ಕಿವಿ ಆಗ್ಲಿಕ್ಕಾಗಿದೆ, ಹಾಗಾಗಿ ಈಗ
ಇವಾಗ ಚಿನ್ನದು ಸಹ ಹಾಕ್ಲಿಕ್ಕೆ ಆಗುದಿಲ್ಲ, ಹಾಗೆ ಆಗಿದೆ ನಂದು ಕಿವಿದು. ಕೆಲವರು ಹೇಳ್ತಾರಲ್ವ, ಮದುವೆ ಸಾರಿ ಮದುವೆಗೆ ಹೋಗುವಾಗಾದ್ರೂ ಗೋಲ್ಡ್ ಇಯರಿಂಗ್ಸ್ ಹಾಕಿದ್ದೆ ನನಗೆ ಹಾಕ್ಲಿಕ್ಕೆ ಆಗುದಿಲ್ಲ. ಯಾಕೆಂದರೆ ಗೋಲ್ಡ್ ಇಯರಿಂಗ್ಸ್ ಸ್ವಲ್ಪ ವೆಯ್ಟ್ ಇರ್ತದಲ್ಲ, ವೆಯ್ಟ್ ಇರುವಾಗ ಅದು ಹೀಗೆ ಆಗ್ತದೆ. ಹಾಗೆ ಅಮ್ಮ ಯಾವಾಗ ಅಂದ್ಕೊಳ್ತಾರೆ ನಾನು ಹೇಳಿದ್ದು ಕೇಳ್ತಿದ್ರೆ ಹೀಗೆ ಆಗ್ತಾ ಇತ್ತು ಅಂತಲ್ವಾ. ಹಾಗೆ ಹಾಗಾಗಿ ನಾನು ಇವಾಗ ಜಾಸ್ತಿಯಾಗಿ ಇಯರಿಂಗ್ಸ್ ಹಾಕುದಿಲ್ಲ, ಲೈಟ್ ವೆಯ್ಟ್ ಇದು ಹಾಕ್ತೀನಿ. ಇದೆಲ್ಲ ಲೈಟ್ ವೆಯ್ಟ್. ನಿನ್ನೆ ಇದು ಹಾಕಿದ್ರೆ ಸಹ ಇಲ್ಲಿ ಒಂದು ಬಿದ್ದು ಹೋಯ್ತು. ಏನು ಫೋನೆಲ್ಲ ತೋಜಿತು, ಒಂದು ಗೊತ್ತುಜ್ಜಿ. ಅಂಗಡಿ ಒಣ ಒಂಜೆಟಿಗೆ ಬಿದ್ದೋಡು, ಒಂಜೆಟಿಗೆ ಬಿದ್ದಜ್ಜಿ.
ಹಾಗೆ ಮತ್ತೇನು ವಿಶೇಷ ನಿಮ್ಮದು?
ವಿಶೇಷ ಹೀಗೆ.
ಹಾಂ, ನಿಮಗೆ ಖುಷಿ ಆಗ್ತದ, ಬೋರ್ ಆಗ್ತದ?
ಖುಷಿ ಅಂತ ನಮ್ಮ ಜೀವನ ಇಲ್ಲಿ.
ಹಾಂ, ಎಲ್ಲಿದ್ರೆ ಸೊದ್ದಲ್ಲ, ಎಲ್ಲಿದ್ರೆ ಸಹ ಮನೆ ಒಳಗಡೆ ಇರುದು.
ಹೀಗೆ ಎಲ್ಲಾದ್ರೂ ಸಹ ಒಂದೇ. ಈ ಎಲ್ಲಾದ್ರೂ ಸಹ ಮಕ್ಕಳ ಹತ್ರ ಮಾತಾಡ್ತಿರೋದು.
ಹೌದು, ಇಲ್ಲದಿದ್ದರೆ ಫೋನಲ್ಲಿ ಮಾತಾಡ್ತಾ ಇದ್ದಾರೆ.
ಈ ಜೀವನ.
ಇವಾಗ ನಾನಿದ್ದೇನಲ್ಲ, ನಾನಿದ್ರೆ ಸಹ ಅವರಿಬ್ಬರ ಹತ್ರ ಪಟ್ಟಂಗ ಆಗ್ತಾ ಇರ್ತದೆ, ಅಕ್ಕ ಮತ್ತು ತಂಗಿ ಹತ್ರ ಅಲ್ವಾ? ಇವಾಗ ಒಬ್ಬಳ ಹತ್ರ ಪಟ್ಟಂಗ ಮಾಡಿ ನಿಲ್ಲಿಸಿದಷ್ಟೇ, ಯಾರ ಹತ್ರ ಮಾತಾಡ್ತಾ ಇದ್ದದ್ದು ಇವಾಗ?
ಹೌದು, ಎಲ್ಲ. ಹೌದು, ಅದೇ ಜೀವನ. ಅಕ್ಕನದ್ದು. ಹಾಂ, ಅಕ್ಕ ಅದೊಂಥರ ಖುಷಿ ಏನೋ ಮಕ್ಕಳ ಹತ್ರ ಮಾತಾಡ್ತಾರೆ.
ಹಾಗೆ ಒಂದು ಹೊಟ್ಟೆ ತುಂಬುತ್ತದಲ್ಲ ಫೋನಲ್ಲಿ ಮಾತಾಡುವಾಗ.
ಹೌದು ಹೌದು, ಫೋನಲ್ಲಿ ಮಾತಾಡೋ ಗೊತ್ತಾಗ್ತದೆ ಆಗ್ತದೆ.
ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ.
ಈಗ ನನ್ನ ಅಕ್ಕ ಮತ್ತೆ ನಿಮ್ಮ ಹತ್ರ ಎಲ್ಲ ಮಾತಾಡೋದು ಏನೋ ಒಂದು ಖುಷಿ ಒಂಥರ.
ಇವತ್ತಿನ ವ್ಲಾಗ್ ಇಷ್ಟೇ, ಯಾಕೆಂದರೆ ಇನ್ನು ಸ್ವಲ್ಪ ಕೆಲಸ ಉಂಟು. ವ್ಲಾಗ್ ಮಾಡ್ತಾ ಇದ್ದರೆ ಕೆಲಸ ಆಗೋದಿಲ್ಲ, ಮೊಬೈಲಲ್ಲಿ ಚಾರ್ಜ್ ಕೂಡ ಇಲ್ಲ. ಹಾಗಾಗಿ ನಾಳೆಯ ವ್ಲಾಗಲ್ಲಿ ಸಿಗ್ತೇನೆ. ಸಂಡೇ ನಾನು ಜಾಸ್ತಿಯಾಗಿ ವ್ಲಾಗ್ ಹಾಕೋದಿಲ್ಲ, ಯಾಕೆಂದರೆ ಸಂಡೇ ಟೈಮ್ ಇರೋದಿಲ್ಲ, ಮಕ್ಕಳೆಲ್ಲ ಮನೆಯಲ್ಲಿರ್ತಾರೆ ಮತ್ತು ಅವರು ಮನೆಯಲ್ಲಿರ್ತಾರೆ, ಹಾಗಾಗಿ ಸಂಡೇ ಇರೋದಿಲ್ಲ.
Sunday Monday.
Okay, ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.